ಸೊ ಇವತ್ತು ಅಂಬರೀಷ್ ಅವರ ಅಂತ ಹೇಳಿದ್ರೆ ಚಲನಚಿತ್ರ ರಂಗದಲ್ಲಿ ಒಂದು ಸಾಕಷ್ಟು ಹೆಸರನ್ನ ಮಾಡಿದಂತಹ ನಟ ಅಂಬರೀಷ್ ಅವರ ಜನ್ಮದಿನ. ಸೊ 72ನೇ ಜನ್ಮದಿನದ ಒಂದು ಆಚರಣೆಯನ್ನ ಇದೀಗ ಕಂಠೀರವ ಸ್ಟುಡಿಯೋದಲ್ಲಿ ಜನಸಾಮಾನ್ಯರೆಲ್ಲರೂ ಬೆಳಿಗ್ಗೆಯಿಂದಲೂ ಕೂಡ ಹಬ್ಬದಂತೆ ಆಚರಿಸ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಎಲ್ಲ ಜನರು ಫ್ಯಾನ್ಸ್ ಬಂದು ಬೆಳಗ್ಗೆಯಿಂದಲೂ ಕೂಡ ಇಲ್ಲೇ ಕಾದು ಕುಳಿತಿದ್ದಾರೆ. ಅಂಬರೀಷ್ ಸ್ಮಾರಕಕ್ಕೂ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು, ಮೇಲೆ ರೈಟ್ ಸೈಡಲ್ಲಿ ಹಾರವನ್ನು ಹಾಕಿ ಜೈಕಾರವನ್ನು ಕೂಗಿ ಈಗಾಗಲೇ ಫ್ಯಾನ್ಸ್ಗಳು ಇಲ್ಲಿ ಹಬ್ಬದ ಒಂದು ವಾತಾವರಣವನ್ನೇ ಸೃಷ್ಟಿ ಮಾಡಿದ್ದಾರೆ. ಸಂಪೂರ್ಣವಾಗಿ ಕಂಠೀರವ ಸ್ಟೇಡಿಯಂ ಏನು ಇವತ್ತು ಹಬ್ಬದ ವಾತಾವರಣದಿಂದನೇ ಕೂಡಿದೆ. ಅಂಬರೀಷ್ ಅವರ ಒಂದು ಸ್ಟೈಲಲ್ಲೇ ಅವರ ಚಲನಚಿತ್ರದ ಒಂದು ಉಡುಗೆ ತೊಡುಗೆಗಳನ್ನೇ ಹಾಕೊಂಡು ಇಲ್ಲಿ ಬಂದಿರುವಂಥದ್ದು. ಸೊ ಸಾಕಷ್ಟು ಖುಷಿಯಾಗಿ ಈಗ ಸರತಿ ಸಾಲಿನಲ್ಲಿ ಅಂಬರೀಷ್ ಅವರ ಹಬ್ಬದ ಏನು ಹುಟ್ಟು ಹಬ್ಬದ ಒಂದು ಅಂಗವಾಗಿ ಸರತಿ ಸಾಲಿನಲ್ಲಿ ತಿಂಡಿಯ ವ್ಯವಸ್ಥೆಯನ್ನು ಕೂಡ ಇಲ್ಲಿಗೆ ಆಗಮಿಸಿರುವಂತಹ ಫ್ಯಾನ್ಸ್ಗಳಿಗೆ. ಸೊ ಹೇಳಿ, ಅಂಬರೀಷ್ ಅವ್ರ ಹುಟ್ಟುಹಬ್ಬ ಎಷ್ಟು ಖುಷಿ ಇದೆ?
ನಮಗೆ ಫುಲ್ ಖುಷಿಯಾಗಿದೆ ಮ್ಯಾಮ್. ಫಸ್ಟ್ ಟೈಮ್ ಬಂದಿದ್ದೀನಿ.
ಯಾವ ಸಿನಿಮಾ ಇಷ್ಟ?
ನನಗೆ ಅಷ್ಟೇನು ಸಿನಿಮಾ ನೋಡಲ್ಲ ನಾನು ಜಾಸ್ತಿ, ಬಟ್ ನನಗೆ ಅಂಬರೀಷ್ ಸರ್ ಇಷ್ಟ.
ಓಕೆ, ಹೇಳಿ, ಅಂಬರೀಷ್ ಅವ್ರ ಸಿನಿಮಾ ನೋಡ್ತಿದ್ರಾ?
ಹಾಂ, ನೋಡ್ತಾ
ಯಾವ ಸಿನಿಮಾ ಇಷ್ಟ?
ಅಂತ ಸೋಲಿಲ್ಲದ ಸರದಾರ.
ಓಕೆ,
ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ, ಜನಗಳಿಗೆ, ಅಭಿಮಾನಿಗಳಿಗೆಲ್ಲ.
ಎಲ್ಲಿಂದ ಬಂದಿರೋದು ನೀವು?
ನಾವಿಲ್ಲ.
ಜಯಶೀಲನ್ ಅಂತ. ತಮಿಳ್ನಾಡವರು.
ತಮಿಳ್ನಾಡಿಂದ.
ತಮಿಳ್ನಾಡಿದ್ರು ಅಂಬರೀಷ್ ಅವ್ರ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ ಬರ್ತಡೆಗೆ.
ಪ್ರತಿ ವರ್ಷ ಬರ್ತೀರಾ?
ಹಾಂ, ಪ್ರತಿ ವರ್ಷ ಬರ್ತಿದ್ದಾರೆ.
ಓಕೆ, ನಿಮ್ಮ ಹೆಸರು?
ರಾಜೇಶ್.
ಯಾವ ಸಿನಿಮಾ ಇಷ್ಟ ಅಂಬರೀಷ್ ಅವ್ರದ್ದು?
ನಮ್ಮ ಅಂಬರೀಷ್ ಅವ್ರನ್ನದು ಎಲ್ಲರದ್ದು ಫಿಲಮ್ ಇಷ್ಟನೇ.
ಓಕೆ, ಸೊ ಅವ್ರ ಹುಟ್ಟುಹಬ್ಬ ಏನು ಹೇಳಕ್ಕೆ?
Once again happy birthday Ambu sir.
So ನೀವಿಲ್ಲಿ ನೋಡ್ತಾ ಇರ್ಬೋದು, ಕೇವಲ ಕರ್ನಾಟಕದಿಂದ ಮಾತ್ರ ಅಲ್ಲ, ತಮಿಳ್ನಾಡಿಂದಲೂ ಕೂಡ ಫ್ಯಾನ್ಸ್ಗಳು ಬೆಳಗ್ಗೆಯಿಂದ ಆಗಮಿಸಿದ್ದಾರೆ. ಸೊ ಇಲ್ಲಿ ರೈಟ್ ಸೈಡಲ್ಲಿ ಏನು ಬಂದಿರುವಂತಹ ಅಭಿಮಾನಿಗಳಿಗೆ ತಿಂಡಿಯ ವ್ಯವಸ್ಥೆಯನ್ನು ಕಲ್ಪಿಸಿರುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗಿನ ಒಂದು ಉಪಹಾರದ ವ್ಯವಸ್ಥೆಯನ್ನು ಕಂಠೀರವ ಸ್ಟುಡಿಯೋದಲ್ಲಿ ಅಂಬರೀಷ್ ಅಭಿಮಾನಿಗಳಿಗೋಸ್ಕರ ಪಲಾವ್ ಮತ್ತು ಕೇಸರಿ ಬಾತ್ ಎರಡನ್ನ ಕೂಡ ಬೆಳಗ್ಗಿನಿಂದಲೂ ಕೊಟ್ಟಿದ್ದಾರೆ. ಸೊ ಫ್ಯಾನ್ಸ್ಗಳು ಬೆಳಗ್ಗಿನಿಂದಲೂ ಉಪಹಾರವನ್ನು ಸೇವಿಸ್ತಾ ಇದ್ದಾರೆ. ಸೊ ಇಲ್ಲಿ ಸಾಕಷ್ಟು ಮಂದಿ ಇಲ್ಲೇ ಕಂಠೀರವ ಸ್ಟೇಡಿಯಂನಲ್ಲೇ ಈ ಒಂದು ಬೆಳಗಿನ ಉಪಹಾರಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಒಟ್ಟಾರೆಯಾಗಿ ಅಂಬರೀಷ್ ಅವರ ಒಂದು ಹುಟ್ಟು ಹಬ್ಬವನ್ನು ಈಗಾಗಲೇ ಎಲ್ಲರೂ ತುಂಬ ಸಂಭ್ರಮದಿಂದ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಕೂತ್ಕೊಂಡು ಇಲ್ಲೇ ತಿಂಡಿಯನ್ನು ತಿನ್ಕೊಂಡು ಫ್ಯಾನ್ಸ್ ಏನು ಬಂದಿದ್ದಾರೆ ಇಲ್ಲೇ. ಸೊ ನಿಮ್ಮ ಹೆಸರು ಹೇಳಿ.
ಅರುಣ.
ಓಕೆ, ಎಷ್ಟು ಖುಷಿ ಇದೆ ಇವತ್ತು ಅಂಬರೀಷ್ ಎಲ್ಲಿಂದ ಬಂದಿರೋದು?
ತುಂಬ ಖುಷಿ ಇದೆ. ಮೈಸೂರಿಂದ.
ಓಕೆ, ತಿಂಡಿ ತಿಂದ್ರಿ?
ಆಯಿತು.
ಓಕೆ, ನೀವು?
ನನ್ನ ಹೆಸರು ಪವಿತ್ರ, ಹಾಸನಿಂದ ಬಂದಿರೋದು. ತುಂಬ ಖುಷಿ ಆಯ್ತಿದೆ.
ಓಕೆ, ಏನು ಇಷ್ಟ, ಯಾವ ಸಿನಿಮಾ ಇಷ್ಟ ಅಂಬರೀಷ್ ಅವರು?
ಎಲ್ಲ ಸಹ ಸಿನಿಮಾ ಇಷ್ಟ.
ಓಕೆ, ನಿಮ್ಮ ಹೆಸರು?
ಕುಸುಮ.
ಓಕೆ, ಅಂಬರೀಷ್ ಅವ್ರ ಹುಟ್ಟುಹಬ್ಬ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬ ಖುಷಿ ಆಗ್ತಿದೆ.
ಯಾವ ಸಿನಿಮಾ ಇಷ್ಟ?
ನನ್ಗೆ ಎಲ್ಲ ಸಿನಿಮಾ ಇಷ್ಟ.
ಓಕೆ, ಎಲ್ಲ ವಿಶ್ ಮಾಡ್ತೀವಿ.
Happy birthday.
So ಇದಿಷ್ಟು ಫ್ಯಾನ್ಸ್ಗಳು ಹೇಳ್ತಾ ಇರುವಂಥದ್ದು. ಸೊ ಅಂಬರೀಷ್ ಅವರ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಊಟಕ್ಕೆ ತಿಂಡಿಗೆ ಎಲ್ಲ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಏನು ಸ್ಮಾರಕ ಅಲ್ಲಿ ರೈಟ್ ಸೈಡಲ್ಲಿದೆ. ಸೊ ಅಲ್ಲೂ ಕೂಡ ಎಲ್ಲ ವ್ಯವಸ್ಥೆಯನ್ನ ಬೆಳಗಿನಿಂದಲೂ ಕೂಡ ಪೂಜೆ ಪುನಸ್ಕಾರ, ಅವರ ಕುಟುಂಬಸ್ಥರು ಅವಿವಾ ಬಿದಪ್ಪ ಆಗಿರ್ಬೋದು, abhishek ambareesh ಆಗಿರ್ಬೋದು, ಸುಮಲತಾ ಅವರಾಗಿರ್ಬೋದು, ಬಂದು ಪೂಜೆ ಪುನಸ್ಕಾರಗಳನ್ನ ಕೈಗೊಂಡು ಎಲ್ಲ ಒಂದು ಏನು ದೀಪವನ್ನ ಬೆಳಗಿ ಆರತಿಯನ್ನ ಎತ್ತಿ ಸಂಪೂರ್ಣವಾಗಿ ಎಲ್ಲ ಪೂಜೆ ಪುನಸ್ಕಾರ ಕೈಂಕರ್ಯಗಳು ಮುಗಿದ ನಂತರದಲ್ಲಿ ಇಲ್ಲಿ ಬಂದು ಏನು ಹೂವಿನ ಒಂದು ಹಾರವನ್ನ ಹಾಕಿ ಅಂಬರೀಷ್ ಅವರ ಸ್ಮಾರಕ ಅಂದ್ರೆ ಸ್ಟ್ಯಾಚ್ಯೂ ಏನಿದೆ ಇದಕ್ಕೂ ಕೂಡ ಹೂವಿನ ಹಾರವನ್ನ ಹಾಕಿ ಇದೀಗ ಫ್ಯಾನ್ಸ್ಗಳು ಕೇಕನ್ನ ಕೂಡ ಕಟ್ ಮಾಡಿದ್ರು. ಸೊ ಅವರ ಪೋಸ್ಟರ್ಗಳು, ಸೊ ಅವರ ರೀತಿಯ ಒಂದು ಡ್ರೆಸ್ಗಳನ್ನ ಮಾಡ್ಕೊಂಡು ಎಲ್ಲವನ್ನ ಒಟ್ಟಾರೆಯಾಗಿ ಬೆಳಗ್ಗಿನಿಂದಲೂ ಕೂಡ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಹಬ್ಬದ ವಾತಾವರಣನೇ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.